ಅಲ್ಲಲ್ಲ, ಅವ್ರು ಕಳ್ಸಿದಾರೆ ಏನು ಅಂತ ಅವ್ರು ಕಳಿಸ್ಬೇಕಲ್ಲ, ರಿಪೋರ್ಟ್ ಕಳಿಸ್ಬೇಕಲ್ಲ ನಿಮಗೆ. ಸಾರ್ವಜನಿಕ ಪ್ರಕಟಣೆ ಹೊರಡಿಸಿದ್ರಂತ. ಹಾ, ಅವ್ರು ಯಾಕೆ ಕಳಿಸಿಲ್ಲ? ದುಡ್ಡು ದುಡ್ಡು ಕೇಳಿ ಏನು ಕೇಳಿದ್ರಾ?
ಏನು ಕೇಳಲಿಲ್ಲ ಸರ್. ಅದೇ ಮಾಡ್ಕೊಡಿ ಅಂದ್ರೆ ಡಿಲೇ ಮಾಡ್ತಾರೆ.
ಅಲ್ಲಲ್ಲ, ಅವರು ಆಯಮ್ಮ ನಾನು ಕೇಳ್ತಾ ಇರೋದು. ಅಲ್ಲಿ ಯಾರಿದ್ದಾರೆ? ವಿ ಎ ಯಾರಿದ್ದಾರೆ? It is her negligence Why we have to leave her?
ನಗದರ್ ಅವ್ರಿಗೆ ನಾನೇ ಖುದ್ದಾಗಿ ಕೇಳಿದ್ದೀನಿ, ಅಟ್ಲೀಸ್ಟ್ ನೀವು ತಲುಪಿಸ್ಲಿಕ್ಕೆ ಆಗಲಿಲ್ಲ ನನ್ನ ಕೈಗೆ ಕೊಡಿ, ನಾನು ತಲುಪಿಸ್ತೀನಿ ಆಫೀಸ್ಗೆ, ನನಗೆ ಅದು ನೀಡಿದೆ ಅಂತಂದ್ರೆ ಅವ್ರು ನಾವು ನಿಮ್ಮ ಥ್ರೂ ಕೊಡ್ಲಿಕ್ಕೆ ಬರಲ್ಲ, ನಾವು ಕಳಿಸ್ತೀವಿ.
ಹಾ, ಇರ್ಲಿ ಇರ್ಲಿ, ಅದೇ ಕಳಿಸ್ರಿ, ಬೇಗ ಕಳಿಸ್ಬೇಕಲ್ಲ.
ಓಕೆ,
ಎಷ್ಟು ದಿನ ಆಯ್ತು ನೀವು ಕೇಳ್ತಾ ಇದ್ದು?
ಒನ್ ಮಂತ್ ಒನ್ ನಾನು ಕೇಳಿ ಜುಲೈಯಿಂದ ಫಾಲೋ ಅಪ್ ಮಾಡ್ತಾನೆ ಇದ್ದೀನಿ. ಎವ್ರಿ ಫಿಫ್ಟೀನ್ ಡೇಸ್ಗೆ ಹೋಗಿ ಕೇಳಿದ್ರೆ ಅವ್ರು ನಾವು ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ.
ಯಾರಪ್ಪ, ಯಾರಿದ್ದಾರೆ? ಅರಯವರು ಬನ್ನಿ. ಅಮರೇಂದ್ರ ಬಾಹುಬಲಿ,
ಅವರೇ ಇದ್ರು.
ಅಮರೇಂದ್ರ ಅವರ ತಾವು ಅವರು
ಇಲ್ಲ ಸರ್, ಅವನು ಡೈರೆಕ್ಟರ್.
ಮಾತಾಡಿ, ಸ್ಪೀಕರ್ ಹಾಕಿ, ಸ್ಪೀಕರ್ ಬರಲಿ, ಹಾಕು ಮೈಕು. ಅವನು ಕೇಳಿದ್ರೆ ಇವನಿಗೆ, ಇವನು ಕೇಳಿದ್ರೆ ಅವನಿಗೆ. ಒಟ್ಟಿನ ಮೇಲೆ ಸಾರ್ವಜನಿಕರು ಮಾತ್ರ ಚಪ್ಪಟೆ. ರಾಯರೇ, ಒಂದು ಐದು ನಿಮಿಷ ಕನ್ನಡ ಸ್ಪೀಕರ್ ಹಾಕಿ, ಸ್ಪೀಕರ್ ಹಾಕಿ.
ನಂತರ ರಾಯಪುರದ ನೈಂಟಿ ಫೋರ್ ನನ್ನ ಹತ್ರ ಎಲ್ಲಿ ಕೊಟ್ಟಿದ್ದೆ? ಡೈರೆಕ್ಟರ್ ಜಾಬ್ ಕೊಡು ಅಂತ ಹೇಳಿದ್ದೆ. ನನಗೆ ಯಾವ ಕೊಟ್ಟೆ? ಫೈಲ್ ನಂಗೆ ಕೊಟ್ಟಿಲ್ಲಪ್ಪ.
Report report sir, ನಾನು ಫೈಲು ಕೇಳ್ತಾ ಇದ್ದೀನಿ. ಫೈಲು ರಿಪೋರ್ಟ್ ಅಲ್ಲಪ್ಪ, ಫೈಲು ಪ್ರಕಟಣೆ ಮಾಡಿ ಫೈಲು ನನ್ನ ಹತ್ರ ಸೈನ್ ಮಾಡಿಸ್ಕೊಂಡು ಜಾರ್ಜ್ ಸರ್ ಕೊಡು ಅಂತ ಹೇಳಿದ್ದಲ್ಲ, ಅದು ಹೇಳ್ತಾ ಇದ್ದೀನಿ.
ಫೈಲು ಕೊಟ್ಟಿಲ್ಲ, ನಿನ್ನ ಹತ್ರನೇ ಇದೆ.
ಎಲ್ಲಿದ್ದಾರೆ ಕೇಳಿ ಅವರು.
ಎಲ್ಲಿದೆಯಪ್ಪ?
ಹೌದು, ಫೈಲ್ ಎಲ್ಲಿದೆಯಪ್ಪ ಈಗ ನಿಂದು? ಈ ಫೈಲ್ ಎಲ್ಲಿದೆ ರೀ ಸ್ವಾಮಿ? ಫೈಲ್ ಎಲ್ಲಿದೆ? ರಿಪೋರ್ಟ್ ಕೊಟ್ಟಿದ್ಯಾ? ಫೈಲ್ ಅವ್ನು ಕೇಳ್ತಾ ಇರೋದು ಫೈಲು. ಈ ಒಂದ್ ನಿಮಿಷ, ಇದಕ್ಕೆ ಫೈಲ್ ಬೇಕಾ ಬರೀ ರಿಪೋರ್ಟ್ ಬೇಕಾ? ಎರಡು ಬೇಕು. ನೋಡಪ್ಪ, ಫೈಲು ರಿಪೋರ್ಟ್ ಎರಡು ಬೇಕಂತ ಅವ್ರಿಗೆ. ಹಾ, ಏನು ದುಡ್ಡು ಕೊಡ್ಬೇಕಾ ನಿಂಗೆ? ಮತ್ತೆ ಯಾಕೆ ಕೊಟ್ಟಿಲ್ಲ ಇಲ್ಲಿವರೆಗೆ? ರೇ ಸ್ವಾಮಿ, ನಾನು ಕೇಳ್ತಾ ಇರೋದು, ಈಗ ನೀವು ಪಬ್ಲಿಕ್ ಇದನ್ನ ಮಾಡಿದ್ದು ಯಾವಾಗ? ಆಗಸ್ಟ್ ಅಲ್ಲಿ. ಆಗಸ್ಟ್ ಇಂದ ಇಲ್ಲಿವರೆಗೆ ಕೊಡಕ್ಕೆ ಎಷ್ಟು ದಿನ ಬೇಕು ನಿಮಗೆ? ಹಾ, ಯಾರ್ರೀ ಅವನು ಮನುಷ್ಯ ನಗದಾರಂತ. I want him to be suspended immediately. ಮನೆ ಕಳಿಸಿ ಮೊದಲು ಅವನು. ಇಂಥವ್ರನ್ನ ಇಟ್ಕೊಂಡ್ರಿ, ಇವ್ರಿಗೆ ಏನು ಉತ್ತರ ಕೊಡ್ತೀರಿ ನೀವು? ಇಂಥವ್ರನ್ನೆಲ್ಲ ಇಟ್ಕೊಂಡು ನೀವು ಹೇಳ್ತೀರಿ ಅಡ್ಮಿನಿಸ್ಟ್ರೇಷನ್ ಸರಿ ಮಾಡ್ತಾ ಇದ್ದೀನಿ. ಏನು what way you are doing then? It is your it is your bloody job.
Sir, ನಾಲ್ಕು ಶೋಕಾಸ್ ನೋಟಿಸ್ ಕೊಟ್ಟಿದ್ದೀನಿ ಸರ್, ಅವನಿಗೆ ಕೊಟ್ಟಿದ್ದೀನಿ.
ನೀವೇ ಯಾರಿಗೆ ಸಸ್ಪೆಂಡ್ ಯಾಕೆ ಮಾಡಿಲ್ಲ ಇಲ್ಲಿವರೆಗೆ?
ಸಕ್ಷಮ ಪ್ರಾಧಿಕಾರ.
Why can't you send report against him? ಜಿಲ್ಲಾಧಿಕಾರಿ ಕಳಿಸಿ, ಎ ಸಿ ಕಳಿಸಿ, ಯಾರು ಸಕ್ಷಮ ಪ್ರಾಧಿಕಾರ ಕಳಿಸಿ ಸಸ್ಪೆಂಡ್ ಮಾಡ್ರಿ. ಇಂಥವ್ರನ್ನ ಯಾಕೆ ಇಟ್ಕೋತೀರಿ ನೀವು? ಈ it affects your administration, to be frank I'm telling. ಇಂಥವ್ರನ್ನ ಹುಳುಗಳನ್ನ ಇಟ್ಕೊಂಡ್ರೆ, ಇಂಥ ಹುಳುಗಳನ್ನ ಇಟ್ಕೊಂಡಿದ್ರೆ ನಿಮಗೆ ಬರ್ತದೆ ನೋಡಿ. ಆಗಸ್ಟಲ್ಲಿ ನೀವು ಇದು ಮಾಡಿದ್ದು ಇನ್ನೂವರೆಗೆ ಇಟ್ಕೊಂಡು ಕೂತೋದ್ರೆ ಏನು ನ್ಯಾಯ ಕೊಡ್ತಾರೆ ನೀವು ಅವ್ರಿಗೆ? ನೋಡಿ, ಇವ್ನಿಗೆ ಏನು ನ್ಯಾಯ ಕೊಡ್ತೀರಿ ನೀವು? ಅಲ್ಲ, ನಾನು ಹೇಳೋದು ಇವರೆಲ್ಲ ಇಟ್ಕೊಂಡಿದ್ದಾರೆ. ಅಲ್ಲ, ನೀವರ ಮಾತಾಡಕ ನೀ ಆರೇ ಇದೆಯಾ?
ಸರ್, ನಾನು ಸುಮಾರು
ನೀ ಆರೇ, ನೀ ಒಂದು ನಿಮಿಷ, ನೀ ಆರೇ ಇದೆಯಲ್ಲ, ಇದೇ ಜಾಗದಲ್ಲಿ ನಿನ್ನ ಅಣ್ಣ ತಮ್ಮ ಅಥವಾ ಯಾರಾದ್ರೂ ಇದ್ರೆ ಏನ್ ಮಾಡ್ತಿದ್ರಿ ನೀನು?
ಹಾಂ ಸರ್, ನಾನು ಅವ್ನಿಗೆ ಖುದ್ದಾಗಿ ಕರ್ಕೊಂಡು
ನೀ ಏನ್ ಮಾಡ್ ನಾನು ಒಂದೇ ಪ್ರಶ್ನೆ ಕೇಳಿ, ನೀವೇನ್ ಮಾಡ್ತಿದ್ರಿ?
ಮಾಡಿಸ್ಕೊಳ್ಳಿ
ನೀವೇನ್ ಮಾಡ್ತಿದ್ರಿ?
ವರ್ಕ್
ಆಗಸ್ಟ್ ಅಲ್ಲಿ ಮಾಡಿದ್ದನ್ನ ಇನ್ನೂವರೆಗೆ ಆಗಿಲ್ಲ. ಅವ್ನು ಜುಲೈ ಅಂತ ಹೇಳ್ತಾ ಇದ್ದಾನೆ, ಆಗಸ್ಟ್ ಅಂತ ನೀವು ಹೇಳ್ತಾನೆ, ಇನ್ನೂವರೆಗೆ ಬಂದಿಲ್ಲ. ಏ ನೀ ನೀ ಅವನು ಇಮಿಡಿಯೇಟ್ಲಿ ಸೂಪರ್ವೈಸರ್ ಆಫೀಸರ್ ಅಲ್ಲ ನೀವು? What what action you have taken?
Sir, ನಾನು ಅವ್ನಿಗೆ ಸ್ಪಾಟ್ ಇನ್ಸ್ಪೆಕ್ಷನ್ ಕರ್ಕೊಂಡು ಹೋಗಿ ಪ್ರೊಸೀಜರ್ ಪರ್ಸನ್ ದಿವಸ ಫೈಲ್ ಅವನ ಹತ್ರ ಅಟೆಂಡ್ ಮಾಡಿಸಿ ಜಾರ್ಜ್ ಅವ್ರು ಸೇರಿಸು ಅಂತ ಹೇಳಿ ಬಂದಿದ್ದೀನಿ ಸರ್. ಇದುವರೆಗೂ ಗೊತ್ತಿಲ್ಲ ಸರ್, ಕೊಟ್ಟಿದ್ದೀನಿ ಅಂತ
What are writing ಏನಿದೆ ನಿಮ್ಮ ಹತ್ರ? What documents you are having?
ನಿಮ್ಮ ಮೇಲೆ ಆಕ್ಷನ್ ಯಾಕೆ ತಗೋಬಾರ್ದು?
ಖುದ್ದು ಅವನೇ, ಹೌದು ಸರ್, ಖುದ್ದು ನಾನೇ ಕರ್ಕೊಂಡು
ಆಕ್ಷನ್ ಯಾಕೆ ತಗೋಬಾರ್ದು? ನಿಮಗೆ ನಿಮಗೆ ಒಂದು ಚೆಕ್ ಲಿಸ್ಟ್ ಇರೋದಿಲ್ವಾ? ನಿಮಗೆ ಒಂದು ಚೆಕ್ ಲಿಸ್ಟ್ ಇರೋದಿಲ್ವಾ? ಇಂತಿಂತ ಇಷ್ಟು ಫೈಲ್ಗಳು ಹಿಂಗೆ ಹಿಂಗೆ ಇದಾಗೆ ಈ ಸಾರ್ವಜನಿಕ ಇದು ಮಾಡಿದ್ಮೇಲೆ ಇಷ್ಟು ದಿನ ಇಷ್ಟು ದಿನದೊಳಗೆ ಬರಬೇಕಾಗಿತ್ತು, ಇಷ್ಟು ದಿನ ಬಂದಿಲ್ಲ, ನೀವು ಇಮಿಡಿಯೇಟ್ಲಿ ತಹಸೀಲ್ದಾರ್ಗೆ ಅಪ್ಡೇಟ್ ಮಾಡ್ಬೇಕಲ್ಲ, ಮಾಡಿದ್ರಾ?
ಅದಾದಮೇಲೆ ನಾವು ಸಾಗುವಳಿ ಚೀಟಿದು ಸ್ಪಾಟ್ ಇನ್ಸ್ಪೆಕ್ಷನ್ಸ್ ಜಾಸ್ತಿ ರಿಪೋರ್ಟ್ಸ್ ಇತ್ತು ಸರ್. ಆ ರಿಪೋರ್ಟ್ಸ್ ರೆಡಿ ಮಾಡೋದ್ರಲ್ಲಿ ನಾವು ಗಮನಿಸ್ತೀವಿ
ಇದೇ ಕತೆಗಳಲ್ರಿ. ಅವನ್ ದಿನ ಒಂದು ಕಾಟ ಆಡ್ತಾನೆ,
ಸರ್. ಒಂದ್ಸಾರಿ ಬಂದು
ಅವನಿಗೆ ಒಮ್ಮೆ ಆದ್ರೂ ಕರುಣೆ ಬರೋದಿಲ್ಲಪ್ಪ ನಿಮಗೆ.
ಇವ್ರು ಬಂದ ಯಾವಾಗ ನಾನು ಅವತ್ತೇ ಕಾಲ್ ಮಾಡಿ ಅವ್ರಿಗೆ ಹೇಳಿದ್ದೀನಿ, ಇವ್ರಿಗೆ ಹೇಳಿದ್ದೀನಿ ಸರ್. ಅವತ್ತು ಬಂದಿದ ತಕ್ಷಣ ಕಾಲ್ ಮಾಡಿ ಹೇಳಿದ್ದೀನಿ, ರಿಪೋರ್ಟ್ ಕೊಡಿ ಅಂತ.
ಲೋಕಾಯುಕ್ತದಲ್ಲಿ ನೀವು ಒಂದು ಅರ್ಜಿ ಕೊಡ್ತೀರಿ, ಯಾವ ವಿಚಾರವಾಗಿ ಅಂತ ಗೊತ್ತಾಗಿಲ್ಲ.
ನೈಂಟಿ ಫೋರ್ ಸಿ ಅಕ್ರಮ ಸಕ್ರಮದಡಿ ಮ ನಿವೇಶನನ ಸರ್ಕಾರಿ ಜಾಗದಲ್ಲಿ ಕಟ್ಟಿರೋದನ್ನ ಅಕ್ರಮ ಕಟ್ಟಿರೋದನ್ನ ಸಕ್ರಮ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಒಂದು ಅರ್ಜಿ ಸಲ್ಲಿಸ್ತೀವಿ. ಎರಡು ಸಾವಿರದ ಇಪ್ಪತ್ತೆರಡು ಫೆಬ್ರವರಿಲಿ ಸಲ್ಲಿಸ್ತೀವಿ. ಅದಕ್ಕೆ ಅವರು ಸರ್ವೆ ಮಾಡಿ ವಿ ಎನ ಕಳಿಸ್ತಾರೆ ಒಂದು ಎರಡು ತಿಂಗಳಾದಮೇಲೆ. ಅದಾದಮೇಲೆ ತಹಸೀಲ್ದಾರ್ ಆಫೀಸಿಂದ ಒಂದು ನೋಟಿಸ್ ಬರುತ್ತೆ, ಕಿಮ್ಮತ್ತು ಕಟ್ಟಬೇಕು, ನಿಮಗೆ ಸಕ್ರಮ ಮಾಡಿಕೊಡ್ತೀವಿ ನಿವೇಶನ ಅಂತ ಹೇಳ್ಬಿಟ್ಟು ನಾಲ್ಕು ಸಾವಿರ ಕಿಮ್ಮತ್ತು ಕಟ್ತೀವಿ. ಎರಡು ಸಾವಿರದ ಇಪ್ಪತ್ತೆರಡು ಡಿಸೆಂಬರ್ ತಿಂಗಳು ಆರನೇ ತಾರೀಕಂದು ನಾವು ಕಿಮ್ಮತ್ತು ಕಟ್ತೀವಿ ನಾಲ್ಕು ಸಾವಿರ. ಅದಾದಮೇಲೆ ನಾನು ತಹಶೀಲ್ದಾರ್ನ ಭೇಟಿ ಆಗ್ತೀನಿ. ಅದು ಪಿ ಡಿ ಒ ಇಂದ ಒಂದು ವರದಿ ಬೇಕು ಅಂತಾರೆ. ಆ ವರದಿನ ಒಂದು ಆರು ತಿಂಗಳು ಕಳೆದ್ರು ಕೊಟ್ಟಿರಲ್ಲ ಪಿ ಡಿ ಒ ಅವರು. ಮತ್ತು ನಾನೇ ಖುದ್ದಾಗಿ ಹೋಗಿ ಪಿ ಡಿ ಒ ಹತ್ರ ವರದಿ ಸಲ್ಲಿಸಲಿಕ್ಕೆ ವರದಿ ತಗೊಂಬಂದು ತಹಶೀಲ್ದಾರ್ಗೆ ಸಬ್ಮಿಟ್ ಮಾಡ್ತೀನಿ, ಮತ್ತು ಇ ಒ ಅವ್ರಿಗೂ ಸಬ್ಮಿಟ್ ಮಾಡ್ತೀನಿ. ಆದರೂ ಆಕ್ಷನ್ ತಗೊಳ್ಳಲ್ಲ. ಲಾಸ್ಟು ಜುಲೈ ತಿಂಗಳಲ್ಲಿ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಡಿ ಸಿ ಸಾಹೇಬ್ರಿಗೂ ಒಂದು ಮನವಿ ಕೊಡ್ತೀವಿ, ಈ ಥರ ಸಮಸ್ಯೆ ಇದೆ, ಅದನ್ನು ಬಗೆಹರಿಸ್ಕೊಡಿ, ಅಕ್ರಮ ಸಕ್ರಮದಡಿ ಒಂದು ಹಕ್ಕುಪತ್ರ ವಿತರಿಸಿಲ್ಲ, ಅದು ಡಿಲೇ ಆಗಿದೆ, ಸ್ವಲ್ಪ ವಿಚಾರಣೆ ಮಾಡಿ ವಿತರಿಸ್ಕೊಡಿ ಅಂತ ಒಂದು ಮಾಹಿತಿ ಕೊಡ್ತೀವಿ. ಆದರೂ ಸಹ ಆಕ್ಷನ್ ಇರೋದಿಲ್ಲ. ಮತ್ತೆ ಎಗೇನ್ ತಹಶೀಲ್ದಾರ್ ಅವರು ಅಲ್ಲಿ ವಿ ಎ ಅವ್ರನ್ನ ಸ್ಪಾಟ್ ಇನ್ಸ್ಪೆಕ್ಷನ್ ಕಳಿಸ್ತಾರೆ, ಎಲ್ಲ ಕರೆಕ್ಟ್ ಇದೆ ಅಂತ ಹೇಳ್ಬಿಟ್ಟು ಮತ್ತೆ ಪಿ ಡಿ ಒ ಕಡೆಯಿಂದ ವರದಿ ಸಲ್ಲಿಸ್ತಾರೆ. ಅದು ಆಗಿ ಆರು ತಿಂಗಳಾದ್ರೂ ಇನ್ನೂ ಆಕ್ಷನ್ ಇಲ್ಲ. ಆದ್ದರಿಂದ ಲೋಕಾಯುಕ್ತ ಅವರು ಈ ಥರ ಇತ್ಯರ್ಥ ಮಾಡಿಕೊಡ್ತೀವಿ ಅಂತ ಹೇಳ್ಬಿಟ್ಟು ಒಂದು ಮೀಟಿಂಗ್ನ ಅರೇಂಜ್ ಮಾಡಿರ್ತಾರೆ. ಅಲ್ಲಿ ಬಂದು ನಾವು ಅರ್ಜಿನ ಕೊಟ್ಟಿದ್ದೀವಿ. ಈ ಸಾರಿ ಅದು ಇತ್ಯರ್ಥ ಆಗುತ್ತೆ ಅಂತ ಭರವಸೆ ಇದೆ. ಇಲ್ಲಿನ ತಾಲೂಕು ಆಡಳಿತ ಒಂದು ಕೇಸ್ ವರ್ಕರ್ಗೆ ಇನ್ಫಾರ್ಮ್ ಮಾಡ್ತಾರೆ, ಕೇಳಿ ಅಂತ ಹೇಳ್ಬಿಟ್ಟು ಇದನ್ನು ಮೂವ್ ಮಾಡಿ ಫೈಲ್ನ ಅಂತ. ಆದರೆ ಕೇಸ್ ವರ್ಕರ್ ನಮ್ಮ ಹತ್ರ ಫೈಲೇ ಇಲ್ಲ ಅಂತಾರೆ. ಸಂಬಂಧಪಟ್ಟಿರೋ ವಿ ಎ ಅವರು ಅದನ್ನು ಪ್ರಚುರಪಡಿಸ್ಬೇಕಾಗಿರುತ್ತೆ, ಏನು ಮಾಹಿತಿನ ಈ ಥರ ಇದೆ ಅಂತ ಹೇಳ್ಬಿಟ್ಟು. ರಾಯಪ್ಪನಹಳ್ಳಿದು ನೈಂಟಿ ಫೋರ್ ಸಿ ಅಲ್ಲಿ ಅಕ್ರಮ ಸಕ್ರಮದಡಿ ಹಕ್ಕುಪತ್ರ ನೀಡಲಿಕ್ಕೆ ಒಂದು ಪತ್ರಿಕಾ ಪ್ರಕಟಣೆ ಇಲ್ಲ ಅಲ್ಲಿ ಪ್ರಚುರಪಡಿಸಿ ಆ ಮಾಹಿತಿಯನ್ನು ತಾಲೂಕು ಕೇಸ್ ವರ್ಕರ್ಗೆ ಕೊಡಬೇಕಾಗಿರುತ್ತೆ. ಬಟ್ ಕೇಸ್ ವರ್ಕರ್ನ ಕೇಳಿದ್ರೆ ಇವರು ನಮ್ಮ ಹತ್ರ ಯಾವುದೇ ಫೈಲೇ ಇಲ್ಲ ಅಂತ ಹೇಳ್ತಾರೆ. ಅದನ್ನು ಈ ಈ ಮಾಹಿತಿಯನ್ನು ನಾನು ಲೋಕಾಯುಕ್ತ ಅವರಿಗೆ ಹೇಳಿದ್ದೀನಿ. ಇದೇ ಪ್ರಕಾರ ಅವ್ರು ಬಂದು ಎಲ್ಲರನ್ನೂ ಕರೆಸಿ ಕೇಳಿ ಅದನ್ನು ಆದಷ್ಟು ಬೇಗ ಮಾಡಿಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ.
ಸರ್, ಯಾವ ಊರು, ಯಾವ ಪಂಚಾಯತಿ, ತಮ್ಮ ಹೆಸರು?
ನಾವು ತಿಮ್ನಾಯಕನಹಳ್ಳಿ ಪಂಚಾಯತಿ, ರಾಯಪ್ಪನಹಳ್ಳಿ, ಶಿಡ್ಲಘಟ್ಟ ತಾಲೂಕು.
ಹಾಂ, ತಮ್ಮ ಹೆಸರು ಸರ್?
ನಾಗೇಶ್ ಎಂ.